ನಮಗೆ ವಿಜಯನಗರ ಸಾಮ್ರಾಜ್ಯ ಅಂತ ಬಂದರೆ ಮೊದಲು ನೆನಪಾಗೋದು ಆ ಇಬ್ಬರು ಸಹೋದರರು ಹಕ್ಕರಾಯ ಮತ್ತು ಬುಕ್ಕರಾಯ. ಅವರ ಸ್ಟೋರಿ ತುಂಬ ರೋಮಾಂಚನವಾಗಿದೆ. ಅಂದು ದೆಹಲಿ ಸುಲ್ತಾನರು ಅಬ್ಬರಿಸುತ್ತಿದ್ದಂಥ ಕಾಲ. ಮಹಮ್ಮದ್ ಬಿನ್ ತುಘಲಕ್ನ ದಾಳಿಯ ನಂತರ ಸುಲ್ತಾನರು ದಕ್ಷಿಣ ಭಾರತದ ಮಧುರೈವರೆಗೂ ಅವರ ಪ್ರಾಬಲ್ಯವನ್ನು ಹೆಚ್ಚಿಸಿಕೊಳ್ಳುತ್ತಾರೆ. ಹೀಗಿರುವಾಗ ತೈಮೂರ್ ಭಾರತದ ಮೇಲೆ ದಾಳಿ ಮಾಡ್ತಾನೆ. ಅವರನ್ನು ನಿಯಂತ್ರಿಸುವಲ್ಲಿ ದೆಹಲಿ ಸುಲ್ತಾನರು ಅವರ ಸೈನ್ಯ ಎಲ್ಲ ತತ್ತರಿಸಿ ಹೋಗುತ್ತೆ. ತೈಮೂರ್ ದಾಳಿಯ ನಂತರ ಸುಲ್ತಾನರಿಗೆ ತಮ್ಮ ಸಿಂಹಾಸನ ಉಳ್ಕೊಂಡ್ರೆ ಸಾಕು ಅನ್ನೋ ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ಹೀಗಿರುವಾಗ ಉತ್ತರ ಭಾರತವೆಲ್ಲ ಅಲ್ಲೋಲ ಕಲ್ಲೋಲವಾಗಿ ಹೋಗುತ್ತೆ. ಆ ಇಬ್ಬರು ಸಹೋದರರು ತುಘಲಕ್ನ ಸೈನ್ಯದೊಂದಿಗೆ ಇಲ್ಲಿನ ದಂಗೆಗಳನ್ನು ನಿಯಂತ್ರಿಸಲು ದಕ್ಷಿಣದ ಭಾರತದ ಕಡೆಗೆ ಬರ್ತಾರೆ. ಇಲ್ಲಿ ಬಂದ ಮೇಲೆ ಅವರಿಗೆ ವಿದ್ಯಾರಣ್ಯ ಸ್ವಾಮಿಗಳ ದರ್ಶನ ಆಗುತ್ತೆ. ಧರ್ಮ ಸಂಸ್ಥಾಪನೆಗಾಗಿ ಅವರ ಆದೇಶ ಕೂಡ ಆಗುತ್ತೆ. ಈ ಇಬ್ಬರು ಸಹೋದರರು ತುಘಲಕ್ನ ಬಂಧನಕ್ಕೆ ಒಳಗಾಗಿರ್ತಾರೆ. ಅವರಿಗೆ ಒತ್ತಾಯದಿಂದ ಇಸ್ಲಾಂ ಧರ್ಮಕ್ಕೆ ಮತಾಂತರ ಮಾಡಿರ್ತಾರೆ. ಮತ್ತೆ ಇಲ್ಲಿ ಬಂದು ಹಿಂದೂ ಧರ್ಮನ ಸ್ವೀಕಾರ ಮಾಡಿ ಕ್ರಿಸ್ತಶಕ 1336ರಲ್ಲಿ ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ತಾರೆ. ಈ ಇಬ್ಬರು ಸಹೋದರರು ದಕ್ಷಿಣ ಭಾರತದಲ್ಲಿ ಧರ್ಮದ ಧ್ವಜವನ್ನು ಹಾರಿಸೋಕೆ ರಕ್ತದೋಕುಳಿಯನ್ನೇ ಹರಿಸ್ತಾರೆ. ಸಹೋದರರ ಅವಧಿ ಮುಗಿದ ನಂತರ ವಿಜಯನಗರ ಮತ್ತೊಂದಿಷ್ಟು ವಿಸ್ತರಣೆಯಾಗಿದ್ದು ಕ್ರಿಸ್ತಶಕ 1406ರಲ್ಲಿ ಮೊದಲನೇ ದೇವರಾಯರ ಅವಧಿಯಲ್ಲಿ ಈ ವಿಜಯನಗರ ಮತ್ತೊಂದಿಷ್ಟು ವಿಸ್ತರಣೆಯಾಗುತ್ತೆ. ಇವರ ನಂತರ ಬಂದಿದ್ದು ಶ್ರೀಕೃಷ್ಣ ದೇವರಾಯರು. ಇವರ ಆಳ್ವಿಕೆಯಲ್ಲಿ ವಿಜಯನಗರದ ಕೀರ್ತಿ ಪತಾಕೆ ಮುಗಿಲೆತ್ತರಕ್ಕೆ ಹಾರೋಗುತ್ತೆ. ಶ್ರೀಕೃಷ್ಣ ದೇವರಾಯರ ಆಳ್ವಿಕೆಯಲ್ಲಿ ವಿಜಯನಗರ ಸಾಮ್ರಾಜ್ಯ ಎಷ್ಟು ಶ್ರೀಮಂತವಾಗಿತ್ತು ಅಂದರೆ ಬೀದಿ ಬೀದಿಯಲ್ಲಿ ಮುತ್ತು ರತ್ನ ವಜ್ರ ವೈಡೂರ್ಯಗಳನ್ನು ಸೇರು ಸೇರಲ್ಲಿ ಮಾರ್ತಾಯಿದ್ರು. ಇದರಲ್ಲೇ ಗೊತ್ತಾಗುತ್ತೆ ಅಲ್ವಾ ವಿಜಯನಗರ ಸಾಮ್ರಾಜ್ಯ ಎಷ್ಟು ಶ್ರೀಮಂತವಾಗಿತ್ತು ಅಂತ. ಹಾಗೆ ಇಡೀ ಪ್ರಪಂಚದಲ್ಲೇ ಎರಡನೇ ಶ್ರೀಮಂತ ರಾಷ್ಟ್ರ ವಿಜಯನಗರ ಆಗಿತ್ತು.
ಶ್ರೀಕೃಷ್ಣ ದೇವರಾಯರ ಕಾಲದಲ್ಲಿ ಪ್ರಜೆಗಳು ರಾಜರ ಥರ ಇದ್ದರು. ಆದರೆ ಇಂದಿನ ಕಾಲದಲ್ಲಿ ಪ್ರಜೆಗಳು ರಾಜಕಾರಣಿಗಳ ಕಾಲು ಕಸವಾಗಿದೆ. ಶ್ರೀಕೃಷ್ಣ ದೇವರಾಯರ ಆಳ್ವಿಕೆಯ ನಂತರ ಅಳಿಯ ರಾಮರಾಯನ ಆಳ್ವಿಕೆಯ ಕಾಲದಲ್ಲಿ ಅಕ್ಕಪಕ್ಕದ ಸುಲ್ತಾನರು ಮೋಸದಿಂದ ಬಂದು ವಿಜಯನಗರ ಸಾಮ್ರಾಜ್ಯವನ್ನು ಧ್ವಂಸ ಮಾಡ್ತಾರೆ. ಇಲ್ಲಿನ ದೇವಸ್ಥಾನಗಳಿಗೆಲ್ಲ ಬೆಂಕಿ ಹಾಕಿ ಇಲ್ಲಿನ ಸಂಪತ್ತನ್ನು 6 ತಿಂಗಳುಗಳ ಕಾಲ ಆನೆ ಮೇಲೆ ತಗೊಂಡೋಗ್ತಾರೆ. ಈ ವಿಡಿಯೋದಲ್ಲಿ ಏನಾದರೂ ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸಿ. ವಿರೂಪಾಕ್ಷೇಶ್ವರ ಟೆಂಪಲಿಂದ 9 ಕಿಲೋಮೀಟರ್ ಬಂದರೆ ವಿಜಯ ವಿಠ್ಠಲ ಟೆಂಪಲ್ ಅಂತ ಸಿಗುತ್ತೆ. ಅಲ್ಲಿಗೆ ನಾವು ಹೋಗ್ಬೇಕಂದ್ರೆ ಅಲ್ಲಿ ಕಾಣಿಸ್ತಿದೆಯಲ್ಲ ಗಾಡಿಗಳು, ಅದರಲ್ಲಿ ಹೋಗಬೇಕು. ಒಬ್ಬರಿಗೆ 10 ರೂಪಾಯಿ ಟಿಕೆಟ್ ಇದೆ.
ಇದೇ ವಿಜಯ ವಿಠ್ಠಲ ಟೆಂಪಲಲ್ಲಿ ಮತ್ತೊಂದು ಸುಂದರವಾದ ಕಲ್ಲಿನ ರಥ ಕೂಡ ಇದೆ. ಇದನ್ನು ನೋಡಲು ಜಗತ್ತಿನಾದ್ಯಂತ ಜನಗಳು ಮುಗಿಬಿದ್ದು ಬರ್ತಾರೆ. ನಾವು ಆ ಸುಂದರವಾದ ಕಲ್ಲಿನ ರಥವನ್ನು ನೋಡೋಣ ಬನ್ನಿ.